ಸರ್, ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಆಯಿತಾ? Chandan shetty ಅವರು ಈಗಾಗಲೇ ಮ್ಯೂಸಿಕಲ್ ಅವ್ರು ಏನು ಅಂತ ಪ್ರೂವ್ ಮಾಡಿದರು. ಈಗ ಕಾಮಿಡಿಲಿ, ಆ್ಯಕ್ಟಿಂಗಲ್ಲಿ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ಬೋದು ಅಂತ ಪ್ರೂವ್ ಮಾಡಿದ್ದಾರೆ, ಆಯಿತಾ? ಎಲ್ಲರೂ ಪಾತ್ರಗಳು, ಎಲ್ಲ ಪಾತ್ರಗಳಿಗೂ ಅವ್ರವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಕನ್ನಡ ಫ್ಯಾಮಿಲಿ ಎಂಟರ್ಟೈನರು, ಆಯಿತಾ? ಎಲ್ಲರೂ ಕೂಡ ಬಂದು ಫ್ಯಾಮಿಲಿ ಸಮೇತ ನೋಡಬೇಕಾದ ಚಿತ್ರ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. Thank you.
Movie ತುಂಬ ಚೆನ್ನಾಗಿತ್ತು. ಅದಕ್ಕೆ ನಮಗೆ ವಿಡಿಯೋಸ್ ತುಂಬ ಇಷ್ಟ ಆಯ್ತು ಸರ್. ಇನ್ನೂ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಿದ್ದೀವಿ.
ಆಕ್ಟಿಂಗ್ ಹೆಂಗ ಅನ್ನಿಸ್ತು?
ಆಕ್ಟಿಂಗ್ ಚೆನ್ನಾಗಿದೆ ಸರ್, ಆಕ್ಟಿಂಗ್ ಸೂಪರ್ ಆಗಿದೆ.
ಯಾರು ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು?
Chandan ಶೆಟ್ಟಿದು ಮತ್ತೆ ಅವ್ರ ಲವರ್ ಇದ್ರಲ್ಲ ಆದಿತ್ಯ, ಅವ್ರು ತುಂಬ ಚೆನ್ನಾಗಿದೆ ಸರ್. ಮತ್ತೆ ಅವ್ರದ್ದು ವಿಲನ್ ಕ್ಯಾರೆಕ್ಟರ್ ಮಾಡ್ತಾರೆ ಲಾಸ್ಟಲ್ಲಿ, ಅದು ಚೆನ್ನಾಗಿತ್ತು ತುಂಬ.
ಮೇಡಮ್, ಸಿನಿಮಾ ಹೇಗೆ?
ತುಂಬ ಚೆನ್ನಾಗಿದೆ ಸರ್, ಮೆಸೇಜ್ ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಫಸ್ಟ್ ಆ್ಯಕ್ಟಿಂಗ್ ಅಲ್ವಾ ಸರ್, ತುಂಬ ಚೆನ್ನಾಗಿದೆ ಸರ್.
ಮೇಡಮ್, ನಿಮಗೆ?
ಇಷ್ಟ ಆಯ್ತು ಮೂವಿ, ಸಕ್ಕತ್ತಾಯ್ತು, ಚೆನ್ನಾಗಿತ್ತು.
ಏನೇನು ಇಷ್ಟ ಆಯ್ತು?
Chandan shetty ಆಕ್ಟ್ ಮಾಡಿದ್ದು ಮತ್ತೆ ಲಾಸ್ಟಲ್ಲಿ ಒಂದು ಟ್ವಿಸ್ಟ್ ಕೊಟ್ಟರು, ಅದೆಲ್ಲ ಸಕ್ಕತ್ತಾಯ್ತು.
ನಮ್ಗೆ ತುಂಬ ಇಷ್ಟ ಆಯಿತು ಸರ್. ಹೀರೋ ಥರ ಆ್ಯಕ್ಟನ್ ಮಾಡಿದ್ದಾರೆ, ಅವರು ತುಂಬ ಇಷ್ಟ. ಇನ್ನೊಬ್ರು ಹೀರೋಯಿನ್ ಥರ ಅವರು ತುಂಬ ಇಷ್ಟ, ಅವರು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಏನನ್ನು?
ಸೂಪರ್ ಅನಿಸ್ತು, ತುಂಬ ಖುಷಿ ಆಯಿತು. ಸ್ಟೋರಿ ಚೆನ್ನಾಗಿದೆ, ನೋಡ್ಬೋದು, ಬೇಜಾರೇನಿಲ್ಲ, ತುಂಬ ಚೆನ್ನಾಗಿದೆ ಸ್ಟೋರಿ, ನೋಡ್ಬೋದು.
ಸಿಂಗರ್ Chandan shetty ನೋಡಿದ್ರಿ, ಆಕ್ಟರ್ Chandan shetty ಏನ್ ಅನ್ನಿಸ್ತಾ ಇದೆ?
ತುಂಬ ಸಂತೋಷ ಆಯಿತು. ತುಂಬ ಎತ್ತರವಾಗಿ ಬೆಳೀಲಿ ಅನ್ನೋದೇ ನಮ್ಮ ಆಸೆ. ಅವ್ರ ಅಭಿಮಾನಿ ನಾವು, ತುಂಬ ಸಂತೋಷ ಆಯಿತು.
ಮೇಡಮ್, ಅಭಿಮಾನಿಯಾಗಿ ಕಟ್ಔಟ್ ನೋಡಿದ್ದು?
ಹೌದು ಸರ್, ಇದೇ ಫಸ್ಟು, ಇದೇ ಫಸ್ಟು.
ಇದೇ ಫಸ್ಟ್.
ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋದು ನಮ್ಮ ಆಸೆ.
ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿದೆ ಫಿಲಮು, ನಮಗಂತೂ ತುಂಬ ಖುಷಿ ಆಯಿತು. ಸ್ಟೋರಿ ಫಸ್ಟಿಂದ ಕೊನೆ ತನಕ ಬೇಜಾರೇ ಇಲ್ಲ. ಲಿರಿಕ್ಸು ಚಂದು ಅವ್ರದ್ದು, ಚಂದು ಅವರು ಲಿರಿಕ್ಸ್ ಇದೆಯಲ್ಲ, ಅದು ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಅವ್ರದ್ದು ಅವ್ರ ಆ್ಯಕ್ಟಿಂಗ್ ಇದೆಯಲ್ಲ, ಮೊದಲನೇ ಫಿಲಮ್ ಆ್ಯಕ್ಟಿಂಗು ಎಲ್ಲೂ ಫೇಲ್ ಇಲ್ಲ, ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗು. ಸ್ಟೋರಿ ಸೆಕೆಂಡ್ ಹಾಫ್ ಇದೆಯಲ್ಲ, ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಲಾಸ್ಟಿಗೆ ಜನಕ್ಕೆ ಬೇಜಾರು ಮಾಡಿಲ್ಲ ಅದನ್ನು. ಯಾವ ಥರ ಏನು ಇದೇನು ಹಿಂಗೆ ಮಾಡಿರಲ್ಲ, ಅದೇನೂ ಇಲ್ಲ. Navarasan ನು ಅದರಲ್ಲಿರೋ ಆ್ಯಕ್ಟರ್ಸು ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಜನ ನೋಡಬೇಕು, ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ. ಖಂಡಿತ ಖಂಡಿತವಾಗ್ಲೂ ಚೆನ್ನಾಗಿದೆ.
ದಯವಿಟ್ಟು ಬಂದು ನಮ್ಮನ್ನು ಆಶೀರ್ವದಿಸಿ. ನಮ್ಮ Suthradaari ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಹೇಳ್ಕೊಡೋಕೆ ತುಂಬ ಹೆಮ್ಮೆ ಆಗ್ತಿದೆ. ಯಾಕಂದರೆ ಅಷ್ಟು ಚೆನ್ನಾಗಿ RR ಮಾಡಿದ್ದಾರೆ ನಮ್ಮ Chandan shetty ಅವರು. ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ನೀವು ನೋಡಿ, ನಾವು ಇದರಲ್ಲಿ ಏನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಹೇಳ್ಕೊಡ್ದು ನೀವು ಚಿತ್ರ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಏನಿದೆ, ಯಾವ ಥರ ಕಂಟೆಂಟ್ ಮಾಡಿದ್ದಾರೆ. ಈಗ ನಮ್ಮ ಜನ್ರೇಷನಲ್ಲಿ ನಡೆಯುವಂಥ ಹುಡುಗಿರ ಮೇಲೆ ಹ್ಯಾರಾಸ್ಮೆಂಟು ಅದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಡೈರೆಕ್ಟರ್ ಕಿರಣ್ ಆಗಿರ್ಬೋದು, ನಮ್ಮ Navarasan ಸರ್ ಆಗಿರ್ಬೋದು, ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮಂಥವ್ರನ್ನ ಹರಸಿ ಅಂತ ಕೇಳ್ಕೊತೀನಿ.